ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದಿಂದ ನಡೆದ ಸುದ್ದಿಗೋಷ್ಠಿ. ಕೇರಳದಲ್ಲಿ ಹಕ್ಕಿ ಜ್ವರದ ಭೀತಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಂಜಾಗ್ರತಾ ಕ್ರಮ. ಪ್ರಧಾನಿ ನರೇಂದ್ರ ಮೋದಿ ಘೋಷಣೆಗಳ ಮೂಲಕವೇ ಹೀರೋ ಆದವರು-ಬಿಕೆ ಹರಿಪ್ರಸಾದ್ ವಾಗ್ದಾಳಿ. ನೇಹಾ ಹತ್ಯೆ ಪ್ರಕರಣ ಗಲ್ಲು ಶಿಕ್ಷೆ ಆಗಲೇಬೇಕೆಂದು ಸಾರ್ವಜನಿಕರಿಂದ ಆಗ್ರಹ. ಮಲೆ ಮಹದೇಶ್ವರ ಸನ್ನಿಧಿಯಲ್ಲಿ ದಾಖಲೆ ಪ್ರಮಾಣದ ಕಾಣಿಕೆ ಸಂಗ್ರಹ. ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಮೂರನೇ ವರ್ಷದ ಸ್ವರ್ಣ ಸಾಧನಾ ಪ್ರಶಸ್ತಿ ಪ್ರದಾನ, ಸಾಧಕರಿಗೆ ಅಭಿನಂದನೆ, ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ವಾರ್ಷಿಕ ಮಹಾಸಭೆ ಮೇ 4ರಂದು ನಡೆಯಲಿದೆ. ಸಂಘದ ವತಿಯಿಂದ ನೀಡಲಾಗ್ತಾ ಇರುವ ಸ್ವರ್ಣ ಸಾಧನಾ ಪ್ರಶಸ್ತಿಯನ್ನ ಸಾಹಿತ್ಯ ಕ್ಷೇತ್ರದ ಅನನ್ಯ ಸಾಧಕ ಕವಿ ಸುಬ್ರಾಯ ಚೊಕ್ಕಾಡಿ ಅವರಿಗೆ ನೀಡಲಾಗುವುದು ಎಂದು ಸಂಘದ ಅಧ್ಯಕ್ಷ ಬಿ ಐತಪ್ಪ ನಾಯಕ್ ಹೇಳಿದ್ದಾರೆ.
ಕಳೆದ 2022ರಲ್ಲಿ ನಮ್ಮ ಸಂಘದ ಸ್ವರ್ಣ ಮಹೋತ್ಸವವನ್ನು ನಾವು ಆಚರಣೆ ಮಾಡಿದೆವು. ಆ ಸಂದರ್ಭದಲ್ಲಿ 50 ವರ್ಷಗಳ ಸವಿ ನೆನಪಿಗಾಗಿ ಒಂದು ಸ್ವರ್ಣ ಸಾಧನಾ ಪ್ರಶಸ್ತಿ ಅಂತೇಳಿ ಪ್ರತಿ ವರ್ಷ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿ 5 ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡೆವು. ಹಾಗೆ ಪ್ರಥಮ ವರ್ಷ ನಾವು ಮಾಲಿಂಗ ನಾಯಕ್ ಅವರಿಗೆ ನೀರಾವರಿ ಮತ್ತು ಕೃಷಿ ಕ್ಷೇತ್ರಕ್ಕೆ ಕೊಟ್ಟೆವು. ಕಳೆದ ವರ್ಷ ಶಿಕ್ಷಣ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮೋಹನ್ ಆಳ್ವಾರವರಿಗೆ ನಾವು ಪ್ರದಾನ ಮಾಡಿದೆವು. ಈ ವರ್ಷ ಸಾಹಿತ್ಯ ಕ್ಷೇತ್ರಕ್ಕೆ ಪ್ರದಾನ ಮಾಡ್ತಾ ಇದ್ದೇವೆ. ಖ್ಯಾತ ಕವಿ ಸುಬ್ರಾಯ ಚೊಕ್ಕಾಡಿಯವರಿಗೆ ಈ ಸರ್ತಿ ಸಾಹಿತ್ಯಕ್ಕೆ ನಾವು ಕೊಡ್ತಾ ಇದ್ದೇವೆ. ಮುಂದಿನ ವರ್ಷ ಕಲೆ ಮತ್ತು ಸಂಸ್ಕೃತಿಗೆ ಹೋಗ್ತದೆ. ಹಾಗೆ 5 ವರ್ಷದ ರೊಟೇಷನ್ ಪ್ರಕಾರ ನಾವು ಈ ಪ್ರಶಸ್ತಿಯನ್ನು ಕೊಡ್ತಾ ಬಂದೆವು. ಪ್ರಶಸ್ತಿಯು 15,000 ರೂಪಾಯಿ ನಗದು ಮತ್ತು ಫಲಪುಷ್ಪ ಫಲಕಗಳನ್ನು ಒಳಗೊಂಡಿದೆ. ನಮ್ಮ ಈ ವರ್ಷದ ಮಹಾಸಭೆಯಲ್ಲಿಯೇ ಇದನ್ನು ಕೂಡ ಪ್ರತಿ ವರ್ಷವೂ ಕೂಡ ಬೆಳಿಗ್ಗೆ ನಾವು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಅದು ಮುಗಿದ ಬಳಿಕ ಮಹಾಸಭೆಯನ್ನು ನಾವು ಮಾಡ್ತೇವೆ. ಹಾಗೆ ಈ 4/5/24ನೇ ಶನಿವಾರ ಪೂರ್ವಾಹ್ನ 9:30ಕ್ಕೆ ಪುತ್ತೂರು ಜೈನ ಭವನದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ. ಕೆ. ಪ್ರಮೋದ್ ಕುಮಾರ್ ರೈ, ಆಡಳಿತ ನಿರ್ದೇಶಕರು, ನಿವೃತ್ತ ಕ್ಯಾಂಪ್ಕೋ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಇದ್ದಾರೆ. ಹಾಗೆ ಚೊಕ್ಕಾಡಿಯವರ ಬಗ್ಗೆ ಅಭಿನಂದನಾ ಭಾಷಣವನ್ನು ಮಾಡಲಿಕ್ಕೆ ಡಾಕ್ಟರ್ ಶ್ರೀ HG Sridhar ಅವರು ಬರ್ತಾರೆ. ಅಧ್ಯಕ್ಷ ಸ್ಥಾನವನ್ನು ಸಂಘದ ಅಧ್ಯಕ್ಷನಾದ ನಾನು ವಹಿಸಿಕೊಳ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಪ್ರತಿಭೆಗಳನ್ನು ಗುರುತಿಸುವಂಥ ಕಾರ್ಯಕ್ರಮವು ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಅದು ಆ ಪ್ರಕಾರ ಈ ಸಾರಿ SRK ಲೇಡರ್ಸ್ನ ಕೇಶವ ಅಮೇಯ್ ಅವರನ್ನು ನಾವು ಗುರುತಿಸಿದ್ದೇವೆ. ಅದೇ ರೀತಿ ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ ತೇಜಸ್ವಿನಿ ವಿ ಶೆಟ್ಟಿ ಇವರು ಡೆಲ್ಲಿಯ ಕರ್ತವ್ಯ ಪಥದಲ್ಲಿ ಗಣರಾಜ್ಯೋತ್ಸವದ ಪಥಸಂಚಲನದಲ್ಲಿ ಭಾಗವಹಿಸಿದ ಏಕೈಕ ಪ್ರತಿನಿಧಿ ಕರ್ನಾಟಕದ ಅವರನ್ನು, ಅದರ ಜೊತೆಯಲ್ಲಿ ಕರ್ತವ್ಯ ಪಥದಲ್ಲಿ ಗಣರಾಜ್ಯೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೊಡಲಿಕ್ಕೆ 3 ಜನ ಮಕ್ಕಳು ನಮ್ಮ ಪುತ್ತೂರಿಂದ ಕರ್ನಾಟಕದ ಒಂದು ಇಡೀ 8 ಜನರ ತಂಡ ಆಯ್ಕೆ ಆಗಿತ್ತು. ಆದರೆ ಅದರಲ್ಲಿ 3 ಜನ ಮಾತ್ರ ಹೋಗಿದ್ದರು. ಕುಮಾರಿ ಸ್ವಾತಿ NV, Shama Chandukudlu, Pranamya ಅಂತೇಳಿ ಇವರು 3 ಜನರು ಕೂಡ ದರ್ಬೆ ಮೂಕಾಂಬಿಕಾ ಕಲ್ಚರಲ್ ಅಕಾಡೆಮಿ ವಿದ್ವಾನ್ ದೀಪಕ್ ಕುಮಾರ್ ಇವರ ಶಿಷ್ಯಂದಿರು. ಹಾಗೆ ದಕ್ಷಿಣ ಆಫ್ರಿಕಾದ ಟುನೀಷಿಯಾ ಅಂತಾರಾಷ್ಟ್ರೀಯ ವಿಜ್ಞಾನ ಮೇಳದಲ್ಲಿ ಭಾಗವಹಿಸಲಿಕ್ಕೆ ವಿವೇಕಾನಂದ CBSE college ಪ್ರೌಢಶಾಲೆಯ ಕುಮಾರಿ ಆಪ್ತ ಚಂದ್ರಮತಿ ಮುಳಿ ಅವರು ಆಯ್ಕೆಯಾಗಿದ್ದರು. ಅಲ್ಲಿ ಅವರು ತನ್ನ ಪ್ರಬಂಧವನ್ನು ಮಂಡಿಸಿ ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಹೀಗೆ ಒಟ್ಟು 4 ಜನ ವಿದ್ಯಾರ್ಥಿಗಳು, 5 ಜನ ವಿದ್ಯಾರ್ಥಿಗಳು ಹಾಗೂ ಒಬ್ಬ ಸಾಧಕರನ್ನು ನಾವು ಈ ಸಂದರ್ಭದಲ್ಲಿ ಸನ್ಮಾನ ಮಾಡಿ ಅಭಿನಂದಿಸಲಿಕ್ಕಿದ್ದೇವೆ. ಹಾಗೆ ನಮ್ಮ ಸಂಘದಲ್ಲಿ ಸುಮಾರು 1,000ದಷ್ಟು ಸದಸ್ಯರಿದ್ದಾರೆ. ಈ ಸದಸ್ಯರಲ್ಲಿ 75 ವರ್ಷ ಆದ ಕೂಡಲೇ ನಾವು ಅವರಿಗೆ ಒಂದು ಸಾರಿ ಅವರಿಗೆ ಸನ್ಮಾನ ಮಾಡ್ತೇವೆ. ಆ ಪ್ರಕಾರ ಈ ಸಾರಿ 31 ಜನ ಸದಸ್ಯರು 75 ವರ್ಷವನ್ನು ಮಾರ್ಚ್ 31ಕ್ಕೆ ಪೂರೈಸಿದವರಿದ್ದಾರೆ. ಹಾಗೆ 11 ಜನ 80 ವರ್ಷ ಪೂರೈಸಿದವರು, ಇನ್ನು 4 ಜನ 85 ವರ್ಷ ಪೂರೈಸಿದವರು ಇದ್ದಾರೆ. ಈ ಸಾರಿ 90, 95 ಇಲ್ಲ, 99 ಇದ್ದಾರೆ. ಅದು ಬರುವ ವರ್ಷಕ್ಕೆ 100 ವರ್ಷ ಆಗ್ತದೆ. ಹಾಗೆ ಒಟ್ಟು ಸುಮಾರು 40-46 ಜನರನ್ನು ಈ ಸಾರಿ ಗೌರವಿಸಲಿಕ್ಕಿದ್ದೇವೆ. ಇದು ಆದ ಬಳಿಕ ಮಧ್ಯಾಹ್ನ ಮೇಲೆ ಮಹಾಸಭೆ ನಡೀತದೆ. ವರ್ಷಂಪ್ರತಿಯಾಗಿ ಮಹಾಸಭೆಯನ್ನು ನಾವು ಮಾಡ್ತೇವೆ. ಇಷ್ಟು ಕಾರ್ಯಕ್ರಮವನ್ನು ನಾವು ಯಾವುದೇ ಹೊರಗಿನ ಸಹಕಾರ ಇಲ್ಲದೆ, ಸಾಮಾಜಿಕವಾಗಿ ಯಾವುದೇ ಒಂದು ಚಿಕ್ಕಾಸು ಕೂಡ ನಾವು ಕಲೆಕ್ಷನ್ ಮಾಡದೆ ನಾವೇ ನಿವೃತ್ತರೇ ಸೇರಿಕೊಂಡು ಮಾಡುವಂತಹ ಕಾರ್ಯಕ್ರಮ. ಈಗಾಗಲೇ ನಮ್ಮ ಸಂಘಕ್ಕೆ ನಾವು ಸ್ವಂತ ಕಟ್ಟಡವನ್ನು ಕೂಡ ಪರ್ಚೇಸ್ ಮಾಡಿದ್ದೇವೆ. ತಮಗೆ ಗೊತ್ತಿರಬಹುದು, ಕರ್ನಾಟಕ ರಾಜ್ಯ ನೀವು ಸರ್ಕಾರಿ ನೌಕರರ ಭವನದ ಒಂದು ಕೊಠಡಿಯನ್ನು 15 ಲಕ್ಷಕ್ಕೆ ನಾವು ಅದನ್ನು ಲೀಸಿಗೆ ತಗೊಂಡು ಅಲ್ಲಿ ಕಚೇರಿಯನ್ನು ನಡೆಸ್ತಾ ಇದ್ದೇವೆ.
ನಮ್ಮ ಸಂಘದಲ್ಲಿ ಎಲ್ಲ ಕೇಡರಿನ ಡಿ ದರ್ಜೆ ನೌಕರರಿಂದ ಹಿಡಿದು DC ವರೆಗಿನ ಮತ್ತು ವೈದ್ಯರು, ವಿಜ್ಞಾನಿಗಳು, ಪ್ರೊಫೆಸರ್ಗಳು, ಪ್ರಾಂಶುಪಾಲರುಗಳು ಎಲ್ಲರೂ ಕೂಡ ಸದಸ್ಯರಾಗಿ ಭಾಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. 2 ತಿಂಗಳಿಗೆ ಒಂದು ಸಾರಿ ನಾವು ಕಾರ್ಯಕಾರಿ ಸಮಿತಿ ಸಭೆಯನ್ನು ಮಾಡ್ತೇವೆ. ಈಗ ನಮ್ಮಲ್ಲಿ ಈ ಪ್ರಶಸ್ತಿಗಾಗಿ ನಾವು ಸ್ವಲ್ಪ ಹಣವನ್ನು ಕಲೆಕ್ಟ್ ಮಾಡಿ ಫಿಕ್ಸೆಡ್ ಡೆಪಾಸಿಟ್ ಇಟ್ಟಿದ್ದೇವೆ. ಅದರ ಬಡ್ಡಿಯಲ್ಲಿ ಪ್ರತಿ ವರ್ಷ ಈ ಸನ್ಮಾನ ಪ್ರಶಸ್ತಿ ಪ್ರದಾನ ನಡಿಬೇಕು ಅಂತ ಹೇಳುವಂಥ ಇರಾದೆ ನಮ್ಮದು. ಈಗ ಸುಮಾರು 6.5 ಲಕ್ಷ 7.5 ಲಕ್ಷದಷ್ಟು ಹಣವನ್ನು ನಾವು ಸಂಗ್ರಹ ಮಾಡಿ ನಮ್ಮ ಸದಸ್ಯರಿಂದಲೇ ಕಲೆಕ್ಟ್ ಮಾಡಿ ನಾವು ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಇಟ್ಟಿದ್ದೇವೆ.
ಎಷ್ಟನೇ ವರ್ಷದ ಪ್ರಶಸ್ತಿ ಪ್ರದಾನ?
ಸರಿ,
ಎಷ್ಟನೇ ವರ್ಷದ ಪ್ರಶಸ್ತಿ ಪ್ರದಾನ?
ಇದು 3ನೇ ವರ್ಷ ಈಗ. ಹೌದು, 22ರಲ್ಲಿ ಪ್ರಾರಂಭ ಆದ್ದು, 22, 23, ಇದು 24.
ಕೇರಳ ರಾಜ್ಯದಲ್ಲಿ ಹಕ್ಕಿ ಜ್ವರದ ಭೀತಿಯಿಂದಾಗಿ ಕೇರಳದ ಗಡಿಭಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಪಶುಸಂಗೋಪನೆ ಇಲಾಖೆಯಿಂದ ಜಿಲ್ಲೆಗೆ ಹಕ್ಕಿ ಜ್ವರ ವ್ಯಾಪಿಸದಂತೆ ನಿಗಾ ವಹಿಸಲಾಗಿದ್ದು, ಸುಳ್ಯದ ಜಾಲ್ಸೂರು, ಬಂಟ್ವಾಳದ ಸಾರಡ್ಕ, ತಲಪಾಡಿಯಲ್ಲಿ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಅಪರಿಚಿತರನ್ನ ಕೋಳಿ ಸಾಕಣೆ ಕೇಂದ್ರದೊಳಗೆ ಬಿಡದಂತೆ ಕೋಳಿ ಫಾರ್ಮ್ ಮಾಲೀಕರಿಗೆ ಸೂಚನೆ ಕೂಡ ನೀಡಲಾಗಿದೆ.
ಹಕ್ಕಿ ಜ್ವರ, ಇದಕ್ಕೆ ನಾವು ಕೋಳಿ ಶೀತ ಜ್ವರಕ್ಕಂತ ಕೂಡ ಹೇಳ್ತೇವೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏವಿಯನ್ ಇನ್ಫ್ಲುಯೆನ್ಸಾ ಅಂತ ಹೇಳ್ತೇವೆ. ಇದೊಂದು ವೈರಸ್ಸಿಂದ ಬರುವಂಥ ಒಂದು ಸಾಂಕ್ರಾಮಿಕ ಕಾಯಿಲೆ, ಇನ್ಫೆಕ್ಷಸ್ ಡಿಸೀಸ್ ಅಂತ ಹೇಳ್ತೇವೆ. ಇದು ಹಕ್ಕಿಗಳಲ್ಲಿ ಕಂಡುಬರುವಂಥ ಒಂದು ರೋಗ. ಹಕ್ಕಿಗಳಿಂದ ಇದು ಹಕ್ಕಿಗಳ ಜೊತೆಗೆ, ಅಂದರೆ ಪಕ್ಷಿಗಳ ಜೊತೆಗೆ ಕೆಲಸ ಮಾಡುವವರಿಗೆ ಒಂದು ಬರುವಂಥ ಒಂದು ರೋಗ. ಇದು ಈಗ ಕಳೆದ ಒಂದು 10 ದಿವಸಗಳ ಹಿಂದೆ ನಮ್ಮ ಗಡಿ ರಾಜ್ಯವಾದ ಕೇರಳದ ಅಲಪುಳ ಜಿಲ್ಲೆಯಲ್ಲಿ ಬಾತುಕೋಳಿಗಳಲ್ಲಿ ಕಂಡುಬಂದಿರ್ತದೆ. ಇದು ಈಗಾಗಲೇ ದೃಢಪಟ್ಟಿದ್ದು, ಈ ಬಗ್ಗೆ ನಮ್ಮ ಒಂದು ಗಡಿ ಜಿಲ್ಲೆ ಆಗಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಈಗಾಗಲೇ ಇದರ ಬಗ್ಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ನಾವು ನಮ್ಮ ಒಂದು ಜಿಲ್ಲೆಯ 3 ಕಡೆ, ಅಂದರೆ ಬಾರ್ಡ್ರ್ ಏರಿಯಾದ ಒಂದು ಸುಳ್ಯ ತಾಲೂಕಿನ ಜಾಲ್ಸೂರು, ಬಂಟ್ವಾಳ ತಾಲೂಕಿನ ಸಾರಡ್ಕ ಹಾಗೂ ಉಳ್ಳಾಲ ತಾಲೂಕಿನ ತಲಪಾಡಿ, ಇಲ್ಲಿ ನಾವು ಚೆಕ್ ಪೋಸ್ಟ್ಗಳನ್ನು ಈಗಲೇ ನಮ್ಮ ಇಲಾಖೆ ಕಾರ್ಯಾರಂಭ ಮಾಡಿದೆ. ಈ ಚೆಕ್ ಪೋಸ್ಟ್ಗಳಲ್ಲಿ ನಾವು ಈ ಒಂದು ನಮ್ಮ ಕೋಳಿ ಸಾಗಾಣಿಕೆ ವಾಹನ ಅಥವಾ ಕೋಳಿ ಆಹಾರ ಒಂದು ಸಾಗಾಟ ಮಾಡುವಂಥ ವಾಹನಗಳಿರ್ಬೋದು, ಇವುಗಳನ್ನು ನಾವು ಸ್ಯಾನಿಟೈಸ್ ಮಾಡ್ತಾ ಇದ್ದೇವೆ. ಹಾಗೆ ಈಗ ಅಲಪುಳದಲ್ಲಿ ಒಂದು ಕಾಯಿಲೆ ಕಾಣಿಸಿಕೊಂಡಿರುವುದರಿಂದ ಈ ಜಿಲ್ಲೆ ನಮ್ಮ ಜಿಲ್ಲೆಯಿಂದ 400ಕ್ಕೂ ಅಧಿಕ ಕಿಲೋಮೀಟರ್ ದೂರದಲ್ಲಿ ಇರುವುದರಿಂದ ನಮಗೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಒಂದು ರೋಗ ಬರುವ ಸಾಧ್ಯತೆಗಳು ಕಡಿಮೆ. ಇದಕ್ಕೆ ಪುಷ್ಟೀಕರಣ ನೀಡುವ ಹಾಗೆ ಈಗ ನಮ್ಮಲ್ಲಿ ಅತ್ಯಧಿಕ ತಾಪಮಾನ ಇದೆ. 35-36 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರುವುದರಿಂದ ಈ ವೈರಸ್ ಈ ಒಂದು ಉಷ್ಣತೆಯಲ್ಲಿ ಇದು ಹರಡುವ ಸಾಧ್ಯತೆಗಳು ಭಾಳ ಕಡಿಮೆ ಇದೆ. ಹಾಗೆ ನಮ್ಮ ಜಿಲ್ಲೆಯಿಂದ ಕೇರಳಕ್ಕೆ ಕೋಳಿಗಳು ಸಾಗಾಟ ಆಗ್ತವೆ. ಆದರೆ ಹೆಚ್ಚಾಗಿ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಗೆ ನಮ್ಮ ಒಂದು ಮಾರುಕಟ್ಟೆ ಇದೆ. ಹಾಗಾಗಿ ನಾವು ಅಲ್ಲಿ ಕಾಸರಗೋಡು ಜಿಲ್ಲೆಗೆ ಹೋಗುವಂಥ ವಾಹನಗಳು ಬರುವಾಗ ಅದನ್ನು ನಾವು ಸ್ಯಾನಿಟೈಸ್ ಮಾಡ್ತಾ ಇದ್ದೇವೆ. ಈ ಬಗ್ಗೆ ಸಾರ್ವಜನಿಕರು ಆತಂಕ ಪಡುವ ಒಂದು ಅಗತ್ಯ ಇಲ್ಲ. ಏಕೆಂತ ಹೇಳಿದರೆ ನಾನು ಈಗಾಗಲೇ ಹೇಳಿದ್ದೇನೆ, ಈ ವೈರಸ್ ಈ ಒಂದು ಉಷ್ಣತೆಯಲ್ಲಿ ಬದುಕುಳಿಯುವ ಸಾಧ್ಯತೆಗಳು ಕಡಿಮೆ. ಹಾಗೆ ಇವು ಈಗ ಬೇಸಿಗೆಗಾಲ ಆಗಿರುವುದರಿಂದ ನಮ್ಮಲ್ಲಿ ವಲಸೆ ಹಕ್ಕಿಗಳು ಬರುವುದು ಭಾಳ ಕಡಿಮೆ. ಯಾಕಂತ ಹೇಳಿದರೆ ಇಲ್ಲಿ ವಾಟರ್ ಬಾಡೀಸ್ ಹೆಚ್ಚಾಗಿ ವಲಸೆ ಹಕ್ಕಿಗಳು ನೀರಾಶ್ರಯ ಕಂಡುಕೊಂಡು ಬರ್ತದೆ. ಇಲ್ಲಿ ವಾಟರ್ ಬಾಡೀಸ್ ಅಂದರೆ ನೀರಿನ ಪ್ರಮಾಣ ಈಗ ಕಡಿಮೆ ಇರುವುದರಿಂದ ಇದು ಕೂಡ ಸಾಧ್ಯತೆಗಳು ಭಾಳ ಕಡಿಮೆ ಇದೆ. ಹಾಗಾಗಿ ನಮಗೆ ಆ ಒಂದು ಕಾಯಿಲೆ ಈ ಒಂದು ಜಿಲ್ಲೆಗೆ ಬರುವ ಸಾಧ್ಯತೆಗಳು ಭಾಳಷ್ಟು ಕಡಿಮೆ ಇದೆ. ಇದಕ್ಕೆ ನಾವು ಇಲಾಖೆಯಿಂದ ಈಗಾಗಲೇ ಒಂದು ಚೆಕ್ ಪೋಸ್ಟ್ ಹಾಗೆ ನಮ್ಮಲ್ಲಿ ಇರುವಂಥ ಒಂದು 800ರಿಂದ 900 ಒಂದು ಏನು ಈ ಕೋಳಿ ಸಾಕಣೆಯಲ್ಲಿ ತೊಡಗಿರುವಂಥ ರೈತರಿರ್ತಾರೆ, ಅವರಿಗೆಲ್ಲ ನಾವೊಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಮಾಹಿತಿಯನ್ನು ಕರಪತ್ರದ ಮುಖಾಂತರ ನೀಡಿದ್ದೇವೆ. ಅಲ್ಲಿ ಅವರು ಫಾರ್ಮಿನಲ್ಲಿ ತೆಗೆದುಕೊಳ್ಬೇಕಾದಂಥ ಎಲ್ಲ ಅಗತ್ಯ ಒಂದು ಕ್ರಮಗಳ ಬಗ್ಗೆ ಆ ಒಂದು ಕರಪತ್ರದಲ್ಲಿ ನಾವು ಅವರಿಗೆ ಈಗಾಗಲೇ ನೀಡಿದ್ದೇವೆ.
ಹಕ್ಕಿ ಜ್ವರ ಬಂದರೆ ಏನೋ ಸಮಸ್ಯೆ ಉಂಟಾ ಕೋಳಿ ಮಾಂಸ ತಿಂದು?
ಖಂಡಿತ ಇದು ಕೂಡ ನಮ್ಮ ಸಾರ್ವಜನಿಕರಲ್ಲಿರುವ ಒಂದು ತಪ್ಪು ಕಲ್ಪನೆ. ಕೋಳಿ ಜ್ವರ ಬಂದಾಗ ನಾವು ಕೋಳಿ ಮಾಂಸವನ್ನು ತಿನ್ನುವುದು ಅಪಾಯಕಾರಿ ಅಂತ. ಯಾಕಂದರೆ ಕೋಳಿ ಮಾಂಸ ತಿನ್ನುವುದರಿಂದ ನಾವು ಈ ಕಾಯಿಲೆ ನಮಗೆ ಮನುಷ್ಯರಿಗೆ ಬರ್ತದೆ ಅಂತ ನಾವು ಹೆಚ್ಚಿನವರು ಅಭಿಪ್ರಾಯಪಟ್ಟಿದ್ದಾರೆ. ಖಂಡಿತ ಇದು ಸುಳ್ಳು. ಯಾಕಂತ ಹೇಳಿದರೆ ಕೋಳಿಯನ್ನು ನಾವು ಬೇಯಿಸಿ ತಿನ್ನುವುದರಿಂದ ಈ ವೈರಸ್ ನಮಗೆ ಬರುವ ಸಾಧ್ಯತೆಗಳೇ ಇಲ್ಲ. ಈಗಾಗಲೇ ನಾನು ತಿಳಿಸಿದಂತೆ ಈ ಫಾರ್ಮ್ಗಳಲ್ಲಿ ಅಂದರೆ ಕೋಳಿ ಸಾಕುವಂಥ ಪ್ರದೇಶಗಳಲ್ಲಿ ಕೆಲಸ ಮಾಡುವ ಏನು ಕೂಲಿಗಾರರಿದ್ದಾರೆ ಅಥವಾ ಫಾರ್ಮ್ ವರ್ಕರ್ಸ್ ಇದ್ದಾರೆ, ಅವರಿಗೆ ಆ ಕಾಯಿಲೆ ಬಂದಿರುವಂಥ ಫಾರ್ಮಿನ ಕೆಲಸಗಾರರಿಗೆ ಈ ಕಾಯಿಲೆಗಳು ಹರಡುವ ಸಾಧ್ಯತೆಗಳು ಇರ್ತವೆ. ಮತ್ತೊಂದು ಏನಂತ ಹೇಳಿದರೆ, ಈ ಕಾಯಿಲೆ ಹಕ್ಕಿಗಳಿಂದ ಮನುಷ್ಯರಿಗೆ ಬರ್ತದೆ ಬಿಟ್ಟರೆ ಮನುಷ್ಯರಿಂದ ಮನುಷ್ಯರಿಗೆ ಇದು ಹರಡುವ ಸಾಧ್ಯತೆಗಳು ಇಲ್ಲ.
ಇನ್ನು ಈ ಮಾಂಸ ಸಂಸ್ಕರಣಾ ಘಟಕ ಅಂದರೆ ಪ್ರೊಸೆಸಿಂಗ್ ಯೂನಿಟ್, ಅಲ್ಲಿ ಕೂಡ ಕೆಲಸ ಮಾಡುವಂಥ ಒಂದು ಏನು ನೌಕರರಿದ್ದಾರೆ ಅವರು ಕೂಡ ಇದೇ ಕಾಯಿಲೆಗೆ ತುತ್ತಾಗುವ ಸಂಭವ ಇರ್ತದೆ. ಹಾಗಾಗಿ ಅವರು ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ.
ಅನ್ಫಾರ್ಚುನೇಟ್ಲಿ ಏನಾದರೂ ಬಂದರೆ ಎದುರಿಸಲಿಕ್ಕೆ ಯಾವ ರೀತಿ ಸಿದ್ಧ ಆಗಿದ್ದಾರೆ? ಯಾಕಂದ್ರೆ ಟೀಮ್ ಏನಾದರೂ ಮಾಡಿದ್ದೀರಾ?
ಈಗ ನೀವು ಈ ಒಂದು ಕಾಯಿಲೆಗೆ ಯಾವುದೇ ಒಂದು ಚಿಕಿತ್ಸೆ ಅಥವಾ ನಾವು ಏನು ಮುನ್ನೆಚ್ಚರಿಕೆ ತಡೆಗಟ್ಟಲಿಕ್ಕೆ ಬೇಕಾದಂಥ ಲಸಿಕೆ ಇಲ್ಲದೇ ಇರುವುದರಿಂದ ಈ ಕಾಯಿಲೆ ಬಂದ ತಕ್ಷಣ ಇದಕ್ಕೆ ನಾವು ಇನ್ಫೆಕ್ಟೆಡ್ ಝೋನ್ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇನ್ಫೆಕ್ಟೆಡ್ ಝೋನ್ ಅಂತ ನಾವು ಅದನ್ನು ಕಂಡುಹಿಡಿತೇವೆ. ಆ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರುವಂಥ ಎಲ್ಲ ಫಾರ್ಮ್, ಕಮರ್ಷಿಯಲ್ ಫಾರ್ಮ್ ಇರ್ಬೋದು ಅಥವಾ ಎಲ್ಲ ಈ ಲೋಕಲ್ ಬ್ರೀಡ್ಸ್ ಇರ್ಬೋದು, ಅದನ್ನು ನಾವು ವಧೆ ಮಾಡುವುದರ ಮುಖಾಂತರ ನಾಶಪಡಿಸ್ತೇವೆ. ಈ ನಾಶಪಡಿಸಲಿಕ್ಕೆ ನಾವು ಒಂದು ಟೀಮನ್ನು ರೆಡಿ ಮಾಡಿಕೊಳ್ತೇವೆ. RRT team ಅಂತ ಹೇಳ್ತೇವೆ, ರ್ಯಾಪಿಡ್ ರೆಸ್ಪಾನ್ಸಿವ್ ಟೀಮ್ ಅಂತ. ಈ ಟೀಮನ್ನು ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾವು ತಯಾರು ಮಾಡಿದ್ದೇವೆ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ನಂತರ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಪ್ರಧಾನಿ ಮೋದಿ ಒಬ್ಬ ಘೋಷಣಾ ವೀರ. ಘೋಷಣೆಗಳಷ್ಟೇ ಪ್ರಧಾನಿಗೆ ಸೀಮಿತವಾಗಿತ್ತು. ಘೋಷಣೆಗಳ ಮೂಲಕವೇ ಹೀರೋ ಆದವರು ಎಂದು ಪ್ರಧಾನಿ ಮೋದಿ ವಿರುದ್ಧ ಕೈ ಮುಖಂಡ ಬಿಕೆ ಹರಿಪ್ರಸಾದ್ ಆಕ್ರೋಶ ವ್ಯಕ್ತಪಡಿಸಿದ್ರು.
ನರೇಂದ್ರ ಮೋದಿಯವರು ಅಥವಾ ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ನಾವು ಸ್ವತಂತ್ರ ಹೋರಾಟವನ್ನೇ ಅವರು ಒಪ್ಕೊಂಡಿಲ್ಲ, ತ್ರಿವರ್ಣ ಧ್ವಜವನ್ನೇ ಒಪ್ಕೊಂಡಿಲ್ಲ. ಅವರು ಆರ್ಗನೈಸರಲ್ಲಿ 1947 ಸೆಪ್ಟೆಂಬರ್ ಆರ್ಗನೈಸರಲ್ಲಿ ನೋಡಿ ಅದರಲ್ಲಿ ಬರೆದಿದ್ದಾರೆ, ಈ ತ್ರಿವರ್ಣ ಧ್ವಜ ಅಶುಭ, ಮೂರು ಬಣ್ಣಗಳು ಅಶುಭ, ನಮಗದು ಬೇಕಾಗಿಲ್ಲ ಅಂತ ತ್ರಿವರ್ಣ ಧ್ವಜವನ್ನು ರಿಜೆಕ್ಟ್ ಮಾಡಿರೋರು. ಸಂವಿಧಾನದಲ್ಲಿ ಅವ್ರ ಲೀಡರ್ ಆಗಿರ್ತಕ್ಕಂಥ ಸಾವರ್ಕರ್ ಅವರು ಮತ್ತು ಗೋಲ್ವರ್ಕರ್ ಅವರು ಹೇಳಿರೋದೇನು ಅಂದರೆ, ಸಂವಿಧಾನದಲ್ಲಿ ಬರೀ ಪಾಶ್ಚಿಮಾತ್ಯ ಸಂಸ್ಕೃತಿ ಅದರ ವಾಸನೆ ಕಾಣ್ತಾ ಇದೆ, ಆದ್ದರಿಂದ ನಮ್ಮ ಭಾರತೀಯ ಸಂಸ್ಕೃತಿ ಬರಬೇಕು ಅನ್ನೋದಿದ್ದರೆ ಸಂವಿಧಾನ ನಾವು ಒಪ್ಪೋದಿಲ್ಲ, ಬೇರೆ ಬೇಕು ಅಂತ ಅವರೇ ಹೇಳಿದ್ದಾರೆ. ಇವ್ರ ಮಾತು ಯಾರು ಕೇಳ್ತಾರೆ? ಚುನಾವಣೆಗೆ ಓಡಬೇಕು, ಅದಕ್ಕೆ ಹೇಳ್ತಾ ಇದ್ದಾರೆ ಅಷ್ಟೇ.
ಸರ್, ಲೋಕಸಭಾ ಚುನಾವಣೆ ಆದ್ಮೇಲೆ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೋದಾ ಸರ್?
ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಯಾರು ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ ಬಂದಿದ್ದಾರೆ ನೋಡಿ, ಅವ್ರನ್ನ ಬದಲಾವಣೆ ಮಾಡಬೇಕು ಅನ್ನೋ ವಿಚಾರ ಬಂದಿದೆ ವಿನಃ ಬಾಕಿ ಮುಖ್ಯಮಂತ್ರಿ ಮಂತ್ರಿ ಇವೆಲ್ಲ ಆಮೇಲೆ. ಸಂವಿಧಾನ ಇದ್ರೇ ಮುಖ್ಯಮಂತ್ರಿ, ಸಂವಿಧಾನ ಇದ್ರೇ ಮಂತ್ರಿ, ಸಂವಿಧಾನ ಇದ್ದರೆ ನೀವು ಪ್ರಶ್ನೆ ಹಾಕ್ಬೋದು, ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ಬೋದು.
ಅಲ್ಲ, ನೀವು ಹಿರಿಯರು.
ಅದೇ ಹೇಳಿದ್ನಲ್ಲ, ಯಾರು ಬೇಕಾದರೂ ಆಸೆ ಇಟ್ಕೋಬೋದು, ಸಂವಿಧಾನ ಉಳ್ಕೊಂಡ್ರೆ ಮಾತ್ರ. ಸಂವಿಧಾನವನ್ನೇ ಬದಲಾವಣೆ ಮಾಡಿದಾಗ one nation one leader, one nation one ration, one nation one education, one nation one election, one nation one religion ಅಂತೇಳಿ ಬಿಡ್ತಾ ಇದ್ದಾರೆ ಆಗಲೇ. ಇದಕ್ಕೇನಾದರೂ ನಾವು ಎಚ್ಚರ ತಪ್ಪಿದ್ರೆ ನಾವು ನೀವಿಬ್ಬರೂ ಇಲ್ಲ. ಯಾಕಂದರೆ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭವಾಗಿರ್ತಕ್ಕಂಥ ನೀವು ಪತ್ರಿಕಾಧ್ಯಮಗಳು, ನಿಮಗೆ ನಾನು ಧನ್ಯವಾದ ಹೇಳ್ತೀನಿ, ಸೆಲ್ಯೂಟ್ ಹೇಳ್ತೀನಿ. ಈ 10 ವರ್ಷ ಏನಾದರೂ ಪ್ರಜಾಪ್ರಭುತ್ವ ಉಳ್ಕೊಂಡಿದ್ರೆ ನೀವು, ನಿಮ್ಮ ಮಾಲೀಕರು ಯಾರ ಕೈಯಲ್ಲಿದ್ದಾರೆ ನನಗೆ ಗೊತ್ತಿಲ್ಲ. ನೀವು ರಿಪೋರ್ಟರ್ಗಳು, ವರದಿಗಾರರು ಬಂದು ನಮ್ಮನ್ನು ಕೇಳಿ ಪ್ರಶ್ನೆಗಳು ಹಾಕಿ ಸ್ವಲ್ಪ ಆದರೂ ಜನಗಳಿಗೆ ತಿಳ್ಕೊಳ್ಳೋಂಗೆ ಮಾಡಿದ್ದೀರ. ನಿಮ್ಮಿಂದ ಉಳ್ಕೊಂಡಿದ್ದೆ ವಿನಃ ನಿಮ್ಮ ಮಾಲೀಕರಿಂದ ಅಥವಾ ಈ ಸರ್ಕಾರದಿಂದ ಅಲ್ಲ.
ಸರ್, ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ ಕಡೆ ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ.
ಈಗಾಗಲೇ ಸರ್ಕಾರದವರು SIT ವರದಿ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ. ತನಿಖೆ ವರದಿ ಬರಲಿ, ಆಮೇಲೆ ಮಾತಾಡೋಣ.
ಇಲ್ಲ, ಕುಮಾರಸ್ವಾಮಿ ಅವರು ಪರೋಕ್ಷ ನಿಮ್ ಕಡೆ ಬಟ್ ಮಾಡ್ತಾ ಇದ್ದಾರೆ ಸರ್.
ಏನಂತ
ಈ ಟೈಮಲ್ಲಿ ಪೆನ್ ಡ್ರೈವ್ ಯಾರು ಬಿಟ್ರು, ಯಾಕೆ ಬಿಟ್ರು ಅಂತ.
ಈಗ ಕೆಲವರು ರಾಜಕಾರಣ ಈ ಮಟ್ಟಕ್ಕೆ ಕರ್ನಾಟಕದಲ್ಲಿ ಇಳಿಯುತ್ತೆ ಅಂತ ನಾವು ಯಾರೂ ತಿಳ್ಕೊಂಡಿಲ್ಲ. ನಾವು ಬಂದ ಕಾಲದ ಬೇರೆ, ನಾವಿದ್ದ ಟೈಮಲ್ಲಿ ಇದ್ದಂಥ ನಾಯಕರೆಲ್ಲ ಬೇರೆ. ಆದ್ದರಿಂದ ಕಾಲ ಅದನ್ನೆಲ್ಲ ಸರಿ ಮಾಡುತ್ತೆ. ಸಮಯ ಭಾಳ ಮುಖ್ಯ.
ಪೆನ್ ಡ್ರೈವ್ ಎಲ್ಲ ಬರ್ತಾ ಇದೆ ಸರ್.
ಪೆನ್ ಡ್ರೈವ್ ಬರುತ್ತೆ, CD ಬರುತ್ತೆ, ಟೇಪ್ ಬರುತ್ತೆ, ಇವೆಲ್ಲ ನೋಡ್ತಾ ಇದ್ದೀವಿ. ಅದು ಎಲ್ಲ ಅಂತ್ಯ ಬರುತ್ತೆ.
ಯತ್ನಾಳ್ ಅವರು DK Shivakumar ಒಂದು ಪೆನ್ ಡ್ರೈವ್ ಅಂತ ಹೇಳ್ಯಾರ ಸರ್.
ಯತ್ನಾಳ್ ಅವ್ರು ಏನು ಹೇಳಿಲ್ಲ ಹೇಳಿ? ಯತ್ನಾಳ್ ಅವ್ರು ಹೇಳಿದರು ಮುಖ್ಯಮಂತ್ರಿ BJPನಲ್ಲಿ ಮುಖ್ಯಮಂತ್ರಿ ಆಗುವಂತ 2,500 ಕೋಟಿ ಬೇಕು. ಅದರಲ್ಲಿ ಅವರು ಒಂಥರ ಘೋಷಣಾ ವೀರ ಅಂದರೆ ತಪ್ಪಾಗಲಾರದು. ಮೊದಲಿಂದಲೂ ಸಹ ಒಳ್ಳೊಳ್ಳೆ ಘೋಷಣೆಗಳನ್ನು ಮಾಡಿಕೊಂಡು ಅದರಲ್ಲೇ ಹೀರೋ ಆಗಿರ್ತಕ್ಕಂಥ ನಾವು ನೋಡಿದ್ದೇವೆ. ಅದರಲ್ಲಿ 2047ನೇ ಇಸ್ವಿಯಲ್ಲಿ ಈ ದೇಶವನ್ನು ಅಮೃತ್ ಕಾಲ್ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ಅಮೃತ್ ಕಾಲ ಅಂತಕ್ಕಂಥದ್ದು ಏನು ಅನ್ನೋದು ಸಹ ನನಗೆ ಗೊತ್ತಾಗ್ತಾ ಇಲ್ಲ. 2014ರಲ್ಲಿ ಅಚ್ಚೆ ದಿನ ಅಂತ ಹೇಳಿದವರು, ಆ ನಂತರ ಯುವಕರಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳಿ skill India, make in India, Atmanirbhar ಅಂತ ಹೇಳಿ ಅದ್ರ ಕತೆ ಏನಾಯಿತು ಅಂತ ಹೇಳಿ ಅದರಿಂದ ಏನು ಅನುಕೂಲ ಆಗಿದೆ ಅಂತ ಹೇಳಿ ಎಲ್ಲೂ ಸಹ ಅವರ ಪ್ರಣಾಳಿಕೆಯಲ್ಲಿಲ್ಲ. ಅದ್ರ ಜೊತೆಗೆ ಸಬ್ಕೆ ಸಾಥ್, ಸಬ್ಕೆ ವಿಕಾಸ್, ಸಬ್ಕ ವಿಶ್ವಾಸ್ ಇವೆಲ್ಲವನ್ನು ಮಾಡಿರ್ತಕ್ಕಂಥವರು 10 ವರ್ಷದಲ್ಲಿ ನೋಡಿದಾಗ ಈ ರಾಷ್ಟ್ರದ ಜನತೆಗೆ ವಿಶ್ವಾಸ ದ್ರೋಹ ಮಾಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣುತ್ತೆ. ನೋಟ್ ಅಮಾನ್ಯೀಕರಣ ಇರ್ಬೋದು. ನೋಟ್ ಅಮಾನ್ಯೀಕರಣ ಆದ ಸಂದರ್ಭದಲ್ಲಿ ಭಯೋತ್ಪಾದನೆಯನ್ನು ಸಂಪೂರ್ಣವಾಗಿ ಬುಡಮೇಲು ಮಾಡ್ತೀವಿ ಹಾಗೂ ಭ್ರಷ್ಟಾಚಾರವನ್ನು ಮುಳುಗಿಸ್ತೀವಿ ಅಂತ ಹೇಳಿದವರು ಯಾವ ರೀತಿಯಲ್ಲಿ ಭ್ರಷ್ಟಾಚಾರವನ್ನು ಇಂಗ್ಲೀಷಲ್ಲಿ ನಾರ್ಮಲೈಸ್ ಅಂತಾರೆ, ಅದನ್ನು ಅಕ್ರಮವನ್ನು ಸಕ್ರಮ ಮಾಡ್ತಕ್ಕಂಥ ಕೆಲಸ ಎಲೆಕ್ಟ್ರಲ್ ಬಾಂಡ್ಸ್ ಮೂಲಕ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದು ನಾವು ಮಾಡಿರ್ತಕ್ಕಂಥದ್ದಲ್ಲ, ಸುಪ್ರೀಂ ಕೋರ್ಟ್ ಅವರ ನಿರ್ದೇಶನದ ಮೇಲೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಯಾರ್ಯಾರು ಭಾರತೀಯ ಜನತಾ ಪಾರ್ಟಿಗೆ ದೇಣಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿರೋದು ನೋಡಿದಾಗ ಭ್ರಷ್ಟಾಚಾರ ಯಾವ ಮಟ್ಟದಲ್ಲಿದೆ ಅನ್ನೋದು ನೀವು ಹೇಳ್ಬೋದು. ಪ್ರಧಾನಮಂತ್ರಿಗಳಲ್ಲಿ ಏನು ನಿರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರೆ, ಒಬ್ಬ ಸ್ಟೇಟ್ಸ್ಮನ್ ಅಂತ ಹೇಳಿ, ರಾಜಕೀಯ ಮುತ್ಸದಿ, ರಾಜಕಾರಣದಿಂದ ಮೇಲೆದ್ದು ಜಾತಿ, ಧರ್ಮ, ಭಾಷೆ ಇದನ್ನು ಮೀರಿ ರಾಷ್ಟ್ರದ ಹಿತದೃಷ್ಟಿಯಿಂದ ಮಾತಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ.
ಆದರೆ ಅವರ ಸುಮಾರು 10 ವರ್ಷದಲ್ಲಿ ಎಲ್ಲೂ ಸಹ ಸ್ಟೇಟ್ಸ್ಮನ್ಶಿಪ್ ಅನ್ನೋದು ತೋರಿಸೇ ಇಲ್ಲ. ಅವ್ರು ಏನು ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಸೇಲ್ಸ್ಮನ್ಶಿಪ್ ಅಂತೇಳಿ ತೋರಿಸಿದ್ದಾರೆ. ನಾನು ಸ್ಟೇಟ್ಸ್ಮನ್ ಅಲ್ಲ, ನಾನು ಸೇಲ್ಸ್ಮನ್ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೇಲ್ಸ್ಮನ್ ಅನ್ನೋದು ಯಾವಾಗ ನೀವು ನೋಡ್ತೀರಾ ಅಂದರೆ, ನಮ್ಗೆ ಹೇಳ್ತಾ ಇರ್ತಾರೆ 60 ವರ್ಷದಲ್ಲಿ ನೀವೇನು ಮಾಡಿದ್ರಿ ಮಾಡಿದ್ರಿ ಅಂತ. 23 ಸಾರ್ವಜನಿಕ ಉದ್ಯಮಗಳಲ್ಲಿದ್ದಂಥ HMT, HL, BL ಅಂದ್ಕೊಂಡು ಏರ್ಪೋರ್ಟಿಂದ ಹಿಡಿದು ಬಂದರಿಂದ ಹಿಡಿದು ಎಲ್ಲವನ್ನೂ ಸಹ ಮಾರಾಟ ಮಾಡಿರ್ತಕ್ಕಂಥದ್ದು ನೋಡಿದಾಗ is not a statesman, is a salesman ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಾವು ನೋಡ್ಬೋದು. ನಾನು ಗುಜರಾತ್ ರಾಜ್ಯದ ಉಸ್ತುವಾರಿ ವಹಿಸಿದ್ದವನು. ಇದೇ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರಿಗೆ ಅಮೆರಿಕ ವೀಸಾ ಕೊಟ್ಟಿರಲಿಲ್ಲ. ನೀವು ಗುಜರಾತಲ್ಲಿ ಮಾಡಿರ್ತಕ್ಕಂಥ ಅಪರಾಧ ಇಷ್ಟು ದೊಡ್ಡ ಅಪರಾಧ ಇದೆ, ನೀವು ನಮ್ಮ ಜಾಗದಲ್ಲಿ ಬಂದು ಕಾಲು ಹಿಡಿಬೇಡಿ ಅಂಥೇಳಿ. ಆಮೇಲೆ ಪ್ರಧಾನಮಂತ್ರಿ ಆದಮೇಲೆ ಅದು ರಾಜತಾಂತ್ರಿಕ ಇದು ವೀಸಾ ಕೊಡಬೇಕು, ಕೊಟ್ಟಿದ್ದಾರೆ. ಅವ್ರು ಮಾಡಿರ್ತಕ್ಕಂಥದ್ದು ಏನು ಅಂತ ನೋಡಿದಾಗ ಅದು ಸಹ ನಿನ್ನೆ ಬೆಳಗಾಮಲ್ಲಿ ಬಂದು ಕರ್ನಾಟಕ ರಾಜ್ಯದಲ್ಲಿ ಭಾಳ ಪಾಪದ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂಥೇಳಿ ಭಾಷಣ ಹೊಡೆದ್ರು. ನರೇಂದ್ರ ಮೋದಿಯವರು ಗುಜರಾತ್ ರಾಜ್ಯದಿಂದ ಬಂದಿರತಕ್ಕಂಥವರು, ಪೋರ್ಬಂದರಲ್ಲಿ ಮಹಾತ್ಮ ಗಾಂಧಿ ಹುಟ್ಟಿರ್ತಕ್ಕಂಥವರು. ಪೋರ್ಬಂದರ್ ಯಾವ ಸ್ಥಿತಿ ಇದೆ ಅಂತ ಇವಾಗ ನೀವು ನೋಡಿದ್ರೆ ಅಲ್ಲಿ ಸಂಪೂರ್ಣವಾಗಿ ಮಹಾತ್ಮ ಗಾಂಧಿ ಹುಟ್ಟಿರೋ ಊರು ಮಾಫಿಯಾ ಅವ್ರ ಕೈಯಲ್ಲಿದೆ. ಸಂತೋಕ್ ಬೇನ್ ಅಂತೇಳಿ ಒಬ್ಬರು MLA ಇದ್ದರು, ಜೈಲ್ ಬ್ರೇಕ್ ಮಾಡಿ ಬಂದಿರ್ತಕ್ಕಂಥವ್ರು MLA ಆಗಿದ್ರು. ಈಗ ಅವತ್ತು ಅವ್ರ ಮಗ MLA. ಇವರು ಮಹಾತ್ಮ ಗಾಂಧಿಗೆ ಅಪಮಾನ ಮಾಡಿರ್ತಕ್ಕಂಥವ್ರು. ಕರ್ನಾಟಕದವ್ರ ಬಗ್ಗೆ ಪಾಪ ಪುಣ್ಯದ ಬಗ್ಗೆ ಮಾತಾಡೋದು ಬೇಡ, ಇದು ಬಸವಣ್ಣನ ನಾಡು. ಇವ್ರಿಗೆ ಇನ್ನೊಂದು ಹೇಳೋದು ಮರ್ತೋಗ್ಬಿಟ್ಟೆ, ಇವ್ರಿಗೆ ನಮ್ಮ ರಾಜರ ಮಹಾರಾಜರ ಮೇಲೆ ಮಾತಾಡ್ತಾರೆ ಅನ್ನೋದಾದರೆ ಇವರುಗಳು ನರೇಂದ್ರ ಮೋದಿ ಅವ್ರಿಗೆ ಭಾಳ ಪ್ರಿಯವಾದವರು ನವಾಜ್ ಶರೀಫ್ ಅವರು, ಪಾಕಿಸ್ತಾನದ ಪ್ರಧಾನಮಂತ್ರಿ, ಬಿರಿಯಾನಿ ತಿನ್ಕೊಂಡು ಬಂದಿದ್ದಾರೆ. ಅದ್ವಾನಿ ಸಾಹೇಬರಿಗೆ ಲಾಹೋರಲ್ಲಿದ್ದಂಥ ಮೊಹಮ್ಮದ್ ಅಲಿ ಜಿನ್ನಾ ಅವರ ಮಜಾರ್, ಇವ್ರಿಗೆ ಅವ್ರ ಮೇಲೆ ಪ್ರೀತಿ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯವ್ರ ಮಾತಿಗೂ ಕೃತಿಗೂ ಭಾಳ ವ್ಯತ್ಯಾಸ ಇದೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದವ್ರನ್ನ ಕೆದಕೋದು ಬೇಡ ಇವರು.
ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೇಹಾ ಹಿರೇಮಠ ಮನೆಗೆ ಸಾರ್ವಜನಿಕರು ಬರ್ತಾ ಇದ್ದಾರೆ. ನೇಹಾ ತಂದೆ ಕೈ ಹಿಡಿದು ರಮೇಶ್ ಎಂಬಾತ ಬಿಕ್ಕಿ ಬಿಕ್ಕಿ ಅತ್ತಿರುವ ಘಟನೆ ನಡೆದಿದೆ. ಇನ್ನು ನೇಹಾಳನ್ನ ನೆನೆದು ಆಕೆಯನ್ನ ಹತ್ಯೆ ಮಾಡಿರುವ ಆರೋಪಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹುಬ್ಬಳ್ಳಿ ನಗರದಲ್ಲಿ ನಡೆದ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೇಹಾ ಹಿರೇಮಠ ಮನೆಗೆ ದಿನದಿಂದ ದಿನಕ್ಕೆ ಹುಬ್ಬಳ್ಳಿ ಮಂದಿ ಹಾಗೂ ಸಾರ್ವಜನಿಕರು ಬರ್ತಾ ಇದ್ದಾರೆ. ನೇಹಾನ ತಂದೆಯ ಕೈ ಹಿಡಿದು ರಮೇಶ್ ಎಂಬಾತ ಬಿಕ್ಕಿ ಬಿಕ್ಕಿ ಅತ್ತಿರುವ ಘಟನೆ ಕೂಡ ನಡೆದಿದೆ. ಇನ್ನು ನೇಹಾನ ನೆನೆದು ಆಕೆಯನ್ನ ಹತ್ಯೆ ಮಾಡಿರುವ ಆರೋಪಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಎಂದು ಹುಬ್ಬಳ್ಳಿಯ ಜನತೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಬೀಳ್ತೇನೆ. ನನ್ನ ಮಗಳು ಏನಾಗ್ತೀಯಪ್ಪ ನನಗೆ?
ಆಕಿನ ಎತ್ತಿ ಈ ಮನೆ ಕಟ್ಟುವಾಗ ಇವನೇ ಇದ್ದ.
ನಾನು ಎತ್ಕೊಂಡಾಗಿಲ್ಲ. ನನ್ನ ಮಗಳು ನೋಡಿ ಏನಾಗ ಕಷ್ಟ ಆಗುತ್ತೋ.
ನೀ ಹಿಂಗ ಹತ್ರ ನನಗೆ ಧೈರ್ಯ ಆಗಂಗಿಲ್ಲ. ಆಕಿ ನ್ಯಾಯ ಸಿಗ್ಬೇಕು ಬೇಡ, ಆಕಿನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಹೋರಾಟ ಮಾಡೋಣಂತ.
ಇಲ್ಲ, ನನ್ನ ಮಗಳ, ನನ್ನ ಮಗಳು ಹುಡುಗರು ಕಷ್ಟ.
ಸಮಾಧಾನ ಮಾಡ.
ಇಲ್ಲ, ನಾನು ಎತ್ಕೊಂಡಿದ್ದೀನಿ ನನ್ನ ಮಗಳ.
ಆಕಿಗೆ ಅವ ನಮ್ಮ ಮನೆ ವಾಚ್ಮ್ಯಾನ್, ನಮ್ಮ
ಅಲ್ಲ, ಅಣ್ಣ ಮಕ್ಕ ನಾನು ಬೇರೆ ಅಲ್ಲ ಮಕ್ಕ, ನನಗೆ ಕಷ್ಟ. ಅಲ್ಲ
ಆಯ್ತು, ಈಗ ಸಮಾಧಾನ ಮಾಡ್ಕೊ, ಕೊಡು 2 ನಿಮಿಷ ಕೊಡು, ಅಜ್ಜಾರದಾರ ಕೊಡು ಕೊಡು.
ರೀ.
ಸಮಾಧಾನ. ನೀ ಹಂಗೆ ಮಾಡ್ಕೊಂಡೆ ನನಗೆ ತ್ರಾಸ ಆಕೈತಿ. ನಾ ಮತ್ತೆ ನಾನು ಧೈರ್ಯ ಕೇಳೋ ಹೊಕ್ಕೈತಿ, ಅದಕ್ಕೆ ಹೇಳ್ತೈತಿ.
ಇಲ್ಲ ಇಲ್ಲ ಇಲ್ರಿ.
ಸುಮ್ಮ ಸಮಾಧಾನ ತಗೋ, ಸಮಾಧಾನ ಇಬ್ರು ತಗೋ, ಸಮಾಧಾನ ತಗೋ. ನಾ ಹೇಳ್ತೀನಿ, ನಿನ್ಗೆ ಗೊತ್ತಿಲ್ಲ,
ಅಲ್ಲ ಅಲ್ಲ, ಪಟ್ಟಿ ಮೇಲೆ ಬಂದ್ರೆ ಎಲ್ಲ ನೋಡಿ ಕೆಲಸ ತ್ರಾಸ ಆಗ್ಬಿಡ್ತಪ್ಪ.
ಸಮಾಧಾನ ತಗೋ. ನಾನು ಸ್ವಲ್ಪ ಸ್ವಾಮೀಜಿ ಬಂದಾರ, ನಾ ಅದಕ್ಕೇನು ವ್ಯವಸ್ಥೆ ಬೇಕು ಮಾಡತ್ತೀವಿ, ನೀವೆಲ್ಲರೂ ಬೆನ್ನಿಗೆ ಅದಿರಿ, ಹೋರಾಟ ಮಾಡೋಣಂತ, ನ್ಯಾಯ ಸಿಕ್ಸೋಣ, ನ್ಯಾಯ ಸಿಗುವಂಗೆ ಹೋರಾಟ ಮಾಡೋ, ಆಕಿನ ಆತ್ಮಕ್ಕೆ ಶಾಂತಿ ಸಿಕ್ಸೋಣ, ಯಾರು ಮಾಡ್ಯಾರೋ ಅವ್ರನ್ನ ಗಲ್ಗೆಪ್ಸೋ ತಕ್ಕ ಹೋರಾಟ ಮಾಡೋಣ.
ನೋಡಪ್ಪ, ಕಾಲು ಬೀಳ್ತೀನಿ.
ಏನು ಬಿಡೋದು ಬೇಡ, ಎಲ್ಲರಿಗೂ ಎಲ್ಲರೂ ಕೂಡ್ಕೊಂಡು ಮಾಡೋಣ.
ಇಲ್ಲ.
ಪವಾಡ ಪುರುಷ ಮಲೆಮಹದೇಶ್ವರ ಸನ್ನಿಧಿಗೆ ಬರುವ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು, 34 ದಿನಗಳ ಅಂತರದಲ್ಲಿ ದಾಖಲೆ ಪ್ರಮಾಣದ ಕಾಣಿಕೆ ಸಂಗ್ರಹವಾಗಿದೆ. 3,04,57,246 ರೂಪಾಯಿಗಳು ಹುಂಡಿಯಲ್ಲಿ ಸಂಗ್ರಹವಾಗಿದೆ.
ಚಾಮರಾಜನಗರ ಪವಾಡ ಪುರುಷ ಮಲೆ ಮಹದೇಶ್ವರನ ಸನ್ನಿಧಿಗೆ ಬರುವ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. 34 ದಿನಗಳ ಅಂತರದಲ್ಲಿ ದಾಖಲೆ ಪ್ರಮಾಣದ ಕಾಣಿಕೆ ಕೂಡ ಸಂಗ್ರಹವಾಗಿದೆ. 3,04,57,246 ರೂಪಾಯಿಗಳು ಹುಂಡಿಯಲ್ಲಿ ಸಂಗ್ರಹವಾಗಿದೆ. ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದ ವಾಣಿಜ್ಯ ಸಂಕೀರ್ಣದಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ರಘು ಅವರ ನೇತೃತ್ವದಲ್ಲಿ ಸಾಲೂರು ಬ್ರಹ್ಮನ್ ಮಠಾಧಿಪತಿ ಶ್ರೀಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಸಾನ್ನಿಧ್ಯದಲ್ಲಿ ಹುಂಡಿ ಎಣಿಕೆ ಸೋಮವಾರ ಬೆಳಿಗ್ಗೆ 7 ಗಂಟೆಯಿಂದ ತಡರಾತ್ರಿ ತನಕ ನಡೆದಿದೆ. ಹುಂಡಿಯಲ್ಲಿ ಸಿಂಗಪೂರ್ ದೇಶದ $52, ಡಿರಾಸ್ಮಸ್ 27 ಸೇರಿದಂತೆ 3,04,57,246 ರೂಪಾಯಿಗಳು ಹುಂಡಿಯಲ್ಲಿ ಸಿಕ್ಕಿದೆ. ಜೊತೆಗೆ ಅಮಾನ್ಯಗೊಂಡ 2000 ಮುಖಬೆಲೆಯ 22 ನೋಟುಗಳು ಈ ಹುಂಡಿಯಿಂದ 3,53,441 ರೂಪಾಯಿಗಳು, 115 ಗ್ರಾಂ ಚಿನ್ನ, 2 ಕೆಜಿ 964 ಗ್ರಾಂ ಬೆಳ್ಳಿ ಆಭರಣಗಳು ಹುಂಡಿಯಲ್ಲಿ ದೊರೆತಿದೆ. ಈ ವೇಳೆಯಲ್ಲಿ ಪ್ರಾಧಿಕಾರದ ಉಪ ಕಾರ್ಯದರ್ಶಿ ಚಂದ್ರಶೇಖರ್ ಜಿಎಲ್, ಹಣಕಾಸು ಮತ್ತು ಲೆಕ್ಕಪತ್ರ ಸಲಹೆಗಾರ ನಾಗೇಶ್ ಹಾಗೂ ಚಾಮರಾಜನಗರ ಜಿಲ್ಲಾಡಳಿತ ಕಚೇರಿ ಮುಜರಾಯಿ ಶಾಖೆಯ ಸಂಗೀತ ಹಾಗೂ ಪ್ರಾಧಿಕಾರದ ಸಿಬ್ಬಂದಿ, ಪೊಲೀಸ್ ಅಧಿಕಾರಿಗಳು ಮತ್ತು ಉಳಿದ ಸಿಬ್ಬಂದಿಗಳು ಹಾಜರಿದ್ದರು.
ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ newskarnataka.